ತಾಯಿಗಿಂತ ಮಿಗಿಲಾದ ದೇವರಿಲ್ಲ ತಂದೆಗಿಂತ ಮಿಗಿಲಾದ ಗುರುವಿಲ್ಲ ದಾನ ಧರ್ಮಕ್ಕೆ ಮಿಗಿಲಾದಂಥ ಸ್ನೇಹಿತನಿಲ್ಲ ಇಂದಿನ ಕಾಲದಲ್ಲಿ ಹರಿಕತೆ ಭಜನೆ ಎಂದರೆ ಇಡೀ ಊರಿಗೂರೇ ಒಂದು ಸಂಭ್ರಮ ಹಬ್ಬ ಹಬ್ಬದ ವಾತಾವರಣ ಇತ್ತು ನೋಡಿ ಅವತ್ತಿನ ಕಾಲದಲ್ಲಿ ಯಾರಾದರೂ ನೆಂಟರು ಮನೆಗೆ ಬಂದರೆ ಮನೆ ಬಾಗಿಲಿಗೆ ಹೋಗಿ ಕೈಗೆ ನೀರು ಕೊಟ್ಟು ಅವ್ರನ್ನ ಮನೆ ಒಳಗಡೆ ಕರ್ಕೊಂಡ್ಬಂದು ಚಾಪೆ ಹಾಸಿ ಅವ್ರನ್ನ ಕೂರಿಸಿ ಅವ್ರಿಗೆ ಕಾಫಿ ಟೀ ಏನೋ ಮಾಡಿಕೊಟ್ಬಿಟ್ಟು ಪ್ರಯಾಣ ಎಲ್ಲ ಸುಖಕರವಾಗಿತ್ತ ಮನೇಲೆಲ್ಲ ಚೆನ್ನಾಗಿದ್ದಾರಾ ಹಾ ನಿಮ್ಮ ಆರೋಗ್ಯ ಆಗಿದೆ ಅಂತೇಳಿ ವಿಚಾರ ಮಾಡ್ತಿದ್ದುಂಟು ಆಗ ಅವತ್ತಿನ ಕಾಲುವೆ ಅಷ್ಟೊಂದು ಚೆನ್ನಾಗಿತ್ತು ಆಗ ಯಾಕೆಂದ್ರೆ ಅವತ್ತು ಧರ್ಮಗಾಲ ಅಪ್ಪ ಬತ್ತಾವನೆ ಅಂದ್ರೆ ಮಕ್ಕಳು ಎದ್ಕಂಡಟ್ಟಿ ಒಳಗೆ ಸೇರ್ಕೊಬಿಡೋರು ನಮ್ಮ ಅಪ್ಪ ಬತ್ತಾವನೆ ಎದ್ದಿ ಅಂತ ಅವತ್ತು ಹಂಗಿತ್ತು ಅಷ್ಟೇ ಬೆಲೆ ಇತ್ತು ಊರಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಯಜಮಾನರು ನ್ಯಾಯಕ್ಕೆ ಹಾಕ್ಬಿಡ್ತಾರೆ ಕೂಟ ಸೇರಿಸ್ಬಿಡ್ತಾರೆ ಎನ್ನುವಂತು ಭಯ ಇತ್ತು ಅವಾಗ ಈಗೇನಾಗಿದೆ ಮನುಷ್ಯನಿಗೆ ದಿನೇ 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 ಅಹಂಕಾರ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಹಿರಿಯರಿಗೆ ಗೌರವವಿಲ್ಲ ತಂದೆ ತಾಯಿಗಳ ಗೌರವವಿಲ್ಲ ಅತ್ತೆ ಮಾವಂದ್ರ ಗೌರವ ಇಲ್ಲ ಅಥವಾ ಸೊಸೆಯರ್ ಮೇಲೆ ಅತ್ತೆದಿರು ಪಾವಂದಿರು ಪ್ರೀತಿನೇ ತೋರಿಸ್ತಾ ಇಲ್ಲ ಈಗ ಬರೀ ಸೊಸೆದ್ರಿಗೆ ಬಯ್ಯೋದಲ್ಲ ಅತ್ತೆ ಮಾದರು ಬುದ್ಧಿ ಕಲಿತಾ ಇಲ್ಲ ಈಗ ಯಾಕೆ ಬಂದ ಸೊಸೆಗೆ ಪ್ರೀತಿಯನ್ನು ಕೊಡದು ಬಿಟ್ಟು ಅಹಂಕಾರವನ್ನೇ ಪ್ರದರ್ಶನ ಮಾಡಿ ನಿಂತ್ಕೊಳ್ತಾರೆ ಅದಕ್ಕೆ ಹೇಳೋದು ತಾಯಿ ನೀವು ಎಲ್ಲಿಂದ ಎಲ್ಲಿಗಾರು ಹೋಗಿ ತಾಯಿ ಸೇವೆಯನ್ನು ಮಾಡಿದಂಥವ್ರು ಕೆಟ್ಟೋದಂತ ಉದಾಹರಣೆಗಳಿಲ್ಲ ಇವತ್ತು ನೋಡಿ ಹೋಟ್ಲಲ್ಲಿ ಒಬ್ಬ ಪುಣ್ಯಾತ್ಮ ಟೀ ಮಾಡಿಕೊಡ್ತಾನೆ ನಮ್ಗೆ ಹತ್ತು ರೂಪಾಯಿ ಕೊಡಪ್ಪ ಅಂತ ಕೇಳ್ತಾನೆ ಅಲ್ವವ್ವಾ ಹತ್ತು ರೂಪಾಯಿ ಕೊಡಿ ಟೀಗೆ ಅಂತಾನೆ ನಾವು ಕುಡ್ದಿದ್ದೀವಿ ಹಾಲಿನ ಋಣವನ್ನ ತಿಂದಿದ್ದೀವಿ ಹತ್ತು ರೂಪಾಯಿ ಕೊಟ್ರೆ ನಮಗೂ ಒಳ್ಳೇದು ಅವ್ರಿಗೂ ಒಳ್ಳೇದಾಗ್ತದೆ ಕುಡಿದ್ಬಿಟ್ಟು ಬಂದು ಯಾಕೆ ಹತ್ತು ರೂಪಾಯಿ ಯಾಕೆ ನೀನು ಮಾಡ್ಕೊಡು ಹೇಳಿದ್ನ ಟೀ ನಾನು ಹತ್ತು ರೂಪಾಯಿ ಅಂತ ಹೇಳ್ತೇದಿಲ್ಲ ಅಂತ ನಾನೇನಾದರೂ ಅಹಂಕಾರದಲ್ಲಿ ಮಾತಾಡಿದ್ರೆ ಆ ಭಗವಂತ ಹೇಳ್ತಾನೆ ಅಯ್ಯ ನಿನಗೋಸ್ಕರ ಆ ವ್ಯಕ್ತಿ ಹಗಲಿರುಳು ಪೇಟೆಗೆ ಹೋಗಿ ಎಲ್ಲ ಸಾಮಗ್ರಿಗಳನ್ನು ತಂದು ನಿನಗೆ ಹತ್ತು ನಿಮಿಷ ದಣವಾರಿಸ್ತಾನಲ್ಲ ಅದರಲ್ಲಿರ್ತಕ್ಕಂಥ ಭಗವಂತ ನೀನು ಮಾತಾಡ್ತಾ ಇರೋ ಅಹಂಕಾರದಲ್ಲಿ ಇರೋದಿಲ್ಲ ಕಣರ ಅದಕ್ಕೆ ಅಹಂಕಾರವನ್ನು ಬಿಡಬೇಕು ಇವತ್ತು ಮನುಷ್ಯರು ಅಹಂಕಾರವನ್ನು ಬಿಡದೆ ನಾವು ಯಾವ ದೇವರ ಪೂಜೆ ಮಾಡಿದ್ರೂ ಏನು ಪ್ರಯೋಜನವಾಗೋದಿಲ್ಲ ಅಲ್ವಾ ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠಣೆಯ ಮಾಡಿದ್ದರೇನು ಫಲಾ ಮನಸ್ಸಿನೊಳಗಡೆ ಕುಟಿಲ ಕುತಂತ್ರಗಳನ್ನು ಇಟ್ಟುಕೊಂಡು ನಾನು ಮುಂದ್ಗಡೆ ಭಗವಂತನನ್ನ ಪೂಜೆ ಮಾಡಿದ್ರೆ ಏನು ಪ್ರಯೋಜನ ಮಾತಾ ಮಾತಾಪಿತೃಗಳನ್ನು ವಹಿಸಿದಾತ ಯಾತ್ರೆಯ ಮಾಡಿದರೇನು ಪಲಾ ಅಪ್ಪ ಅಮ್ಮನಿಗೆ ಕಾಲಲ್ಲಿ ಒದಿದ್ದು ಅಲ್ಲಿ ಹೋಗಿ ನಾವು ದೇವ್ರ ಹತ್ರ ಹೋಗಿ ಯಾವುದೋ ಒಂದು ದೂರದ ಹೋಗಿ ನೀರಲ್ಲಿ ಮುಳುಗೋದು ಪಾಪ ಕಳೆದು ಅಂತ ಅನ್ನೋದು ಪಾಪ ಕಳೆಯೋದು ಅದರಿಂದ ಅಲ್ಲ ಪಾಪ ಕಳೆಯದು ಎತ್ತ ತಾಯಿ ತಂದೆಗೆ ಮಾಡಿದ ದ್ರೋಹದ ಪಶ್ಚಾತ್ತಾಪವನ್ನು ಪಡೋದ್ರಿಂದ ಪಾಪ ಹೋಗುತ್ತೆ ವಿನಃ ಅಲ್ಲೋಗಿ ಸ್ನಾನ ಅನ್ನೋದಿಲ್ಲ ಈ ಜಗತ್ತಿನಲ್ಲಿ ರೈತನ ಬೆವರಿಗಿಂತ ನಿಜವಾದ ತೀರ್ಥ ಇನ್ನೊಂದಿಲ್ಲ ಈ ಪ್ರಪಂಚದಲ್ಲಿ ಏನ್ ಸ್ವಾಮಿ ರೈತ ಅರಿಸ್ತನಲ್ಲ ಬೆವರು ಆ ಬೆವರಿಗಿಂತ ಪುಣ್ಯದ ನೀರು ಇನ್ನೊಂದಿಲ್ಲ ಜಗತ್ತಿನಲ್ಲಿ ತೀರ್ಥ ಇವತ್ತು ಸುಮ್ಮನೆ ನಾವೆಲ್ಲ ಬೂಟಾಟಿಕೆ ಮಾಡ್ತೀವಿ ನಾವು ಆದ್ರೆ ಅವತ್ತು ಬಸವಾದಿ ಶರಣರು ಹೇಳಿದ್ದೇನು ಜಲಕಂಡಲ್ಲಿ ಮುಳುಗುವರಯ್ಯಾ ಮರ ಕಂಡಲ್ಲಿ ಸುತ್ತುವರಯ್ಯಾ ಬತ್ತುವ ಜಲವ ಬಾಗುವ ಮರವ ಬಲ್ಲರು ನಿನ್ನ ನೆತ್ತವಲ್ಲರು ಕೂಡಲ ಸಂಗಮ ದೇವ ಮರಗಳಲ್ಲಿ ದೇವರನ್ನು ಹುಡುಕ್ಬೇಡ್ರಪ್ಪ ನೀರಿನಲ್ಲಿ ದೇವರನ್ನು ಹುಡುಕಬೇಡಿ ಎಲ್ಲವೂ ತೀರ್ಥವೇ ಎಲ್ಲವೂ ತೀರ್ತಾನೆ ತಂದೆ ತಾಯಿಗಳ ಪಾದವನ್ನ ತೊಳೆದಂತ ನೀರು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡ್ರೆ ಅದಕ್ಕಿಂತ ಮಹದಾನಂದ ಇನ್ನೊಂದಿಲ್ಲ ಅದಕ್ಕೆ ಹೇಳ್ತಾರೆ ಈ ತಾಯಿ ಎಂಬ ಪದ ಎಷ್ಟು ದೊಡ್ಡದು ಈ ಜಗತ್ತಿನಲ್ಲಿ ತಂದೆ ಎಂಬ ಪದ ಎಷ್ಟು ಜಗತ್ತಿನಲ್ಲಿ ದೊಡ್ಡದಪ್ಪ ಇವತ್ತು ಅದಕ್ಕಾಗಿ ನಾವೆಲ್ಲ ಆ ತಾಯಿಯ ಸ್ಮರಣೆಯನ್ನ ಮಾಡೋಣ தாயி பேடவோ மனுஜா அவரீனு மரத்தரே நரக்கவோ कहिड़ो बनुजा यन मरिय बेड़ो അവരില്ലതേ നീനോ തൃണക്ക് സമാനോ അണ്ണ തായിണവാ മറിബാട തണവാ കളിബാട மறி பியாடா தந்தையருண வாக்கலி பியாடா ಅರಳುವಳು ಇಳಿಯಣ್ಣ ಒಂಬತ್ತು ತಿಂಗಳು ಒಡ್ಡೆಯ ಒಳಗೆ ಕಂದನ ಇರಿಸಿ ಅಭಿಷೇಕ ಎರುವಾಗ ನಮಗೆ ಕರುಳಿನ ಮಾಲೆಯ ಹಾಕಿ ಈ ಜಗಕ್ಕೆ ಬಿಡುವಳು ಅಮ್ಮ ಈ ಜಗಕ್ಕೆ ಬಿಡುವಳು ಅಮ್ಮ ಈ ಜಗಕ್ಕೆ ಬಿಡುವಳು ಅಮ್ಮ ತಾಯಿಯ ರುಣವ ಮರಿಬ್ಯಾಡ ತಂದೆಯ ರುಣವ ಕಳಿಬ್ಯಾಡ ಕಲಿಸಿದಳು ಅಮ್ಮ ನಮಗೆ ನಮಗೆ ಬರದೆ ಇದ್ದಾಗ ಮಾತು ಕಲಿಸ್ಬಿಟ್ಟವಳು ನಮ್ಮವ್ವ ನಮ್ಮವ್ವ ಮಾತು ಕಲಿಸಿದಳು ಅಮ್ಮ ನಡೆಯ ಕಲಿಸಿದನು ಅಪ್ಪ ಮಾತು ಕಲಿಸಿದ ತಾಯಿಗೆ ಎಂದು ಬೈಬೇಡ ನಡೆಯ ಕಲಿಸಿದ ತಂದೆಗೆಂದು ವದಿಬ್ಯಾಡ ಮಾತು ಕಲಿಸಿದ ತಾಯಿಗೆ ಎಂದು ಬೈಬ್ಯಾಡ ನಡೆಯ ಕಲಿಸಿದ ಅಪ್ಪನಿಗೆಂದು ವದಿಬ್ಯಾಡ ತಾಯಿಯ ಋಣವ ಮರಿಬ್ಯಾಡ ತಂದೆಯ ಋಣವ ಕಳಿಬ್ಯಾಡ ತುತ್ತು ಕೊಟ್ಟವಳು ತಾಯಿ ತನ್ನ ಬೆವರಿನ ಹಂಗಿನ ಋಣದ ಮೂಲಕ ಮಕ್ಕಳಿಗೆ ಶಕ್ತಿ ಕೊಟ್ಟವನು ತಂದೆ

ಅದ್ಭುತವಾದ ಗೀತೆ ಚಪ್ಪಾಳೆ ಬರಲಿ ನಿಮ್ಮಿಂದ ದಯಮಾಡಿ ಎಲ್ಲರಲ್ಲೂ ಕೂಡ ತಾಯಿ ತನಗಿಲ್ಲದಿದ್ದರೂ ಮಕ್ಕಳಿಗೆ ತಿನ್ನಿಸುವ ಆಕೆ ದೇವತೆ ಅಪ್ಪ ತನ್ನ ಬೆವರನ ಹಂದನ್ನು ಲೆಕ್ಕಿಸದೆ ಮಳೆ ಚಳಿ ಗಾಳಿ ಅನ್ನದೆ ಮಕ್ಕಳಿಗಾಗಿ ಹಗಲಿರಲು ದುಡಿಯುವನು ತಂದೆ ಅವರ ಪಾದವನ್ನು ನೋಡಿದ್ದೀರ ಒಂದ್ಸಾರಿ ಭಗವಂತ ಕಾಣುವಂತ ಪಾದ ಅದು ಪರಮಾತ್ಮ ಕಾಣುವಂತ ಪಾದ ಅದು ಅದಕ್ಕಾಗಿ ನಾವೆಲ್ಲ ಆ ತಾಯಿ ತಂದೆಯರ ಪಾದವಲ್ಲದೆ ಜಗತ್ತಿನಲ್ಲಿ ಇನ್ಯಾವ ಪಾದವು ಶ್ರೇಷ್ಠವಲ್ಲ ಅಂತೇಳಿ ನಂಬಬೇಕು ನಂಬಬೇಕು ಅದಕ್ಕಾಗಿ ನಾವೆಲ್ಲ ಆ ತಾಯಿ ತಂದೆಯರಿಗೆ ಕಡೆಗಳಿಗೆ ನೆಲ್ಲಿ ಪ್ರೀತಿ ತೋರಿಸೋಣ ಒಂದು ತನ್ನಾಕೋಣ ಅವರನ್ನು ನೆಮ್ಮದಿಯಾಗಿ ಈಹಲೋಕದಿಂದ ಹೋಗುವಾಗ ಪ್ರೀತಿಯಿಂದ ಕಳಿಸ್ಕೊಡೋಣ ಕೊರಗಿ ಕೊರಗಿ ಸಾಯೋದು ಬೇಡ ಅದೇ ನಮ್ಮ ಆಸೆ